ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ನೋಡಿ, ಉಚಿತ ಇದರ ಬಗ್ಗೆ ಮಹತ್ವಪೂರ್ಣ ಕೆಲವೊಂದು ಬಿಂದುಗಳನ್ನ ಹೇಳ್ತೀನಿ. ಉಚಿತ ಅಂದರೆ ಫ್ರೀ. ಅಂದರೆ ಯಾವ್ದಾದ್ರು ಒಂದು ವಸ್ತುವನ್ನು ತಗೊಂಡು ಕೂಡಲೇ ಅಂಗಡಿಗಳಲ್ಲಿ ನಿಮಗೆ ಅಲ್ಲಿ ಇಲ್ಲಿ ಮಾರ್ಕೆಟ್ನಲ್ಲಿ ಒಂದು ವಸ್ತು ಇಂಥದ್ದು ತಗೊಂಡ್ರೆ ಇಂಥದ್ದು ಫ್ರೀ ಅಂತ ಹೇಳ್ತಾರಲ್ಲ, ಆ ರೀತಿ ಅದನ್ನ ಉಚಿತ ಅಂತ ಹೇಳಿ ಹೇಳ್ತಾರೆ. ನೋಡಿ, ಒಂದು ದೊಡ್ಡ ಅವನ ಒಂದು ಕೊಟ್ಟಿಗೆ ಇತ್ತು. ಅದರಲ್ಲಿ ಎಮ್ಮೆ, ದನಗಳು, ಕರುಗಳು ಎಲ್ಲ ಬಹಳ ಬಹಳ ಇದ್ದು, ಅವಂದು ಹಾಲಿಂದು, ತುಪ್ಪದ್ದು, ಬೆಣ್ಣೆದು ಎಲ್ಲ ವ್ಯವಹಾರ ವ್ಯಾಪಾರ ಇತ್ತು. ಮತ್ತೆ ದನಗಳನ್ನು ಕೂಡ ಅವನು ಖರೀದಿ ಮಾಡ್ತಿದ್ದ. ಜಾಸ್ತಿ ಆದ ದನಗಳನ್ನ, ಎಮ್ಮೆಗಳನ್ನ ಹೊರಗಡೆ ಕೊಡ್ತಾ ಇದ್ದ. ಇದು ಅವನ ವ್ಯಾಪಾರ ಇತ್ತು. ಬಹಳ ದೊಡ್ಡ ಧನಿಕ ಇದ್ದ ಅವನು. ಒಂದ್ಸಲ ಏನಾಯ್ತು ಅಂದ್ರೆ, ಅವನಿಗೆ ಅಲ್ಲಿ ದನಗಳ ದಾಸ್ತಾನು ಜಾಸ್ತಿ ಆಯ್ತು. ದನಗಳು ಬಹಳ ಜಾಸ್ತಿ ಆದವು. ಅವಕ್ಕೀಗ ಊಟ ಗಿಟ ಅಂದ್ರೆ ತಿನ್ನೋದಕ್ಕೆಲ್ಲ ಹಾಕ್ಬೇಕು, ವ್ಯಾಪಾರ ಆಗುತ್ತಿಲ್ಲ, ದನಗಳು ಜಾಸ್ತಿ ಸ್ಟಾಕ್ ಆಗ್ಬಿಟ್ಟು. ಆವಾಗ ಅವನು ಏನ್ ಮಾಡ್ದ ಅಂತಂದ್ರೆ, ಹೊರಗಡೆ ಎಲ್ಲ ಸರ್ಕಲ್ಗಳಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳ ಮೂಲೆಗಳಲ್ಲಿ ಏನ್ ಹಾಕಿಬಿಟ್ಟ, ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ದ. ಒಂದು ಬ್ಯಾನರ್ನಲ್ಲಿ ಏನಿತ್ತು ಅಂದ್ರೆ, ಒಂದು ದನ ಅಂದ್ರೆ ಹಸು, ಮತ್ತೆ ಅದರ ಸಣ್ಣ ಒಂದು ಕರು, ಎರಡು ಚಿತ್ರದಲ್ಲಿತ್ತು. ಕೆಳಗಡೆ ಏನು ಬರ್ದಿತ್ತು ಗೊತ್ತಾ? ನಮ್ಮ ಕೊಟ್ಟಿಗೆ ಒಳಗಡೆ ಯಾವುದೇ ದನವನ್ನು ತೆಗೆದುಕೊಂಡ್ರೆ ಅದರ ಕರು ಫ್ರೀ ಅಂತ ಹೇಳಿ ಆ ಬೋರ್ಡ್ ಇತ್ತು. ಅದಾದ ನಂತರ ಏನಾಯ್ತು ಅಂದ್ರೆ, ಒಂದು ಸಲ ಒಬ್ಬ ಮನುಷ್ಯ ಪಾಪ ಅವನು ಚೆನ್ನಾಗೇ ಇದ್ದ, ಅವನು ಹೇಗೋ ಏನು ಅಂತ ಗೊತ್ತಿಲ್ಲ, ಯಾವ ರೀತಿ ಅವನಿಗೆ ಆಕರ್ಷಣೆ ಆಯ್ತು ಅಂತ ಗೊತ್ತಿಲ್ಲ. ಒಬ್ಬಳು ಪಾಪ ಗಂಡ ಸತ್ತು ಹೋದಂಥವಳು ಒಬ್ಳಿದ್ಲು. ಒಂದು 8 ವರ್ಷದ ಮಗ ಇದ್ದ ಅವಳಿಗೆ. ಅವಳನ್ನ ಇವನು ಮದುವೆ ಆದ. ಸಾಕಷ್ಟು ಜನ ಊರಿಗೆ ಬಂದ ಮೇಲೆ, ಮದುವೆ ಆಗಿ ಊರಿಗೆ ಬಂದ ನಂತರ ಸಾಕಷ್ಟು ಜನ ಕೇಳಿದ್ರು, ಅಲ್ಲೋ ನಿನಗೇನಾಗಿದೆಯೋ, ಯಾವ್ದಾರು ಹುಡುಗಿಯನ್ನು ಮದುವೆ ಆಗೋದಿತ್ತು, ಹೆಂಗಸನ್ನು ಮದುವೆ ಆಗಿ ಬಂದಿದ್ಯಾ, ಹಾಗೆ ಯಾರೋ ಕೇಳಿದ್ರು. ಅದಕ್ಕೆ ಅವನೇನು ಉತ್ತರ ಕೊಟ್ಟ ಗೊತ್ತಾ? ಹಾ, ನಿಮ್ಗೇನು ಗೊತ್ತಾಗ್ತದೆ, ಒಂದು ಮದುವೆ ಆದ್ರೆ ಒಬ್ಬ ಮಗ ಫ್ರೀ ಅಂತ ಹೇಳ್ಬಿಟ್ಟ. ಅಂದ್ರೆ 8 ವರ್ಷದ ಮಗ ಇದ್ನಲ್ಲ, ಒಂದು ಮದುವೆ ಆದ್ರೆ ಒಬ್ಬ ಮಗ ಫ್ರೀ. ಈಗ ಆಯ್ತಪ್ಪ, ಇನ್ನು ಇದನ್ನ ಧರ್ಮದ ವಿಷಯದಲ್ಲಿ ತಗೊಂಬರೋಣ. ಈ ಕಡೆ ಬರ್ರಿ, ನೀವು ಬೇರೆ ರಸ್ತೆಯಲ್ಲಿ ಹೋಗ್ತಿದ್ರಿ, ಅದನ್ನ ಈ ಕಡೆ ಈ ಕಡೆ ಬರ್ರಿ, ನೀವು ಈ ಕಡೆ ಧರ್ಮದ ಕಡೆ ಬರ್ರಿ. ಈಗ ನಮ್ಮ ಜೈನ ಧರ್ಮದಲ್ಲಿ ರಾತ್ರಿ ಊಟ ತ್ಯಾಗ ಮಾಡೋದಕ್ಕೆ ಭಗವಾನರು ಹೇಳಿದ್ದಾರೆ ಅಲ್ವೋ, ಎಲ್ಲ ಶ್ರಾವಕರಿಗೂ ಎಲ್ಲರಿಗೂ ಹೇಳಿದ್ದಾರೆ ಅಲ್ವಾ? ಹಾಗಿದ್ರೆ ಯಾವ್ದಾದ್ರು ವ್ಯಕ್ತಿ ಒಂದು ವರ್ಷ ರಾತ್ರಿ ಭೋಜನವನ್ನ ತ್ಯಾಗ ಮಾಡ್ದ ಅಂತ ಇಟ್ಕೊಟ್ರಿ, ಬೆಳಿಗ್ಗೆ 6ರಿಂದ ಸಂಜೆ 6 ತನಕ ಅವನಿಗೆ ಏನಾರು ತಿಂತಾನ, ಆ ವಿಷಯ ಬೇರೆ ಇದೆ. ಆದ್ರೆ ಸಂಜೆ 6ರಿಂದ ಬೆಳಿಗ್ಗೆ 6 ಗಂಟೆ ತನಕ ಪಾಲನೆ ಮಾಡ್ದ ಅಂತ ಇಟ್ಕೊಳ್ರಿ ನೀವು, ಏನಾಗ್ತದೆ? ಒಂದು ವರ್ಷಕ್ಕೆ ಅವನು ಎಷ್ಟು ಬೇಕಾದ್ರೂ ತಿನ್ಬೋದು ದಿನದಲ್ಲಿ, ಅದನ್ನು ಭಗವಂತರೇನು ಹೇಳಿಲ್ವಲ್ಲ. ರಾತ್ರಿ ಮಾತ್ರ ಎಲ್ಲಾ ಪ್ರಕಾರದ ಆಹಾರ ತ್ಯಾಗ, ನೀರು ಕೂಡ ಕುಡಿಯೋದಿಲ್ಲ. ಅವಾಗ ಏನಾಯ್ತು? ಒಂದು ವರ್ಷಕ್ಕೆ 6 ತಿಂಗಳಿನ ಉಪವಾಸ ಫ್ರೀ, ಅಂದ್ರೆ ಅದು ಉಚಿತ. ಒಂದು ವರ್ಷಕ್ಕೆ 6 ತಿಂಗಳ ಉಪವಾಸದ ಫಲ. ಅಬ್ಬಬ್ಬಬ್ಬಬ್ಬಬ್ಬ, ವಿಚಾರ ಮಾಡ್ರಿ, ನೀವು ಯಾವತ್ತಾರ ವಿಚಾರ ಮಾಡಿದ್ರಿ ಇದನ್ನ? ಒಂದು ವರ್ಷಕ್ಕೆ 6 ತಿಂಗಳು ಉಪವಾಸದ ಫಲ ಸಿಕ್ತು ಆ ಮನುಷ್ಯನಿಗೆ. ಇದು ನೋಡಿ, ಜೈನ ಧರ್ಮ ಎಷ್ಟು ಸುಲಭ ಇದೆಯಲ್ವಾ, ಅಲ್ಲ ಸರಳ ಇದೆ ಅಲ್ವಾ? ನಾವೇ ಇದನ್ನ ಎಲ್ಲನ ಹಿಂಗ್ ಮಾಡಿದ್ದೀವಿ, ಆದ್ರೆ ನಿಜವಾಗಿ ವಿಚಾರ ಮಾಡ್ಕೋರು ಇದು ಸರಳ ಇದೆ. ಅದಾದ ನಂತರ ಕನ್ನಡದಲ್ಲೊಂದು ಗಾದೆ ಇದೆಯಲ್ಲ, ಉಂಡು ಹೋದ ಕೊಂಡೂ ಹೋದ. ಅದೇ ರೀತಿ ಯಾರು ಇಲ್ಲಿ ರಾತ್ರಿ ಭೋಜನ ತ್ಯಾಗಿರ್ತಾರೆ ಅವರು ಇಲ್ಲಿ ಕೂಡ ಸುಖವಾಗಿರ್ತಾರೆ, ಆರೋಗ್ಯವಂತರಾಗಿ, ಮತ್ತೆ ಮುಂದಿನ ಜನ್ಮಕ್ಕೆ ಅಪಾರವಾದ ಪುಣ್ಯದ ಗಂಟನ್ನು ಕಟ್ಟಿಕೊಂಡು ಹೋಗಿ ದೇವ ಪರ್ಯಾಯದಲ್ಲಿ ಹೋಗಿ ಅವರು ಉತ್ಪತ್ತಿ ಆಗ್ತಾರೆ. ಯಾಕೆಂದ್ರೆ ವ್ರತಿಗಳಿಗೆ ದುರ್ಗತಿ ಅಂದ್ರೆ ನರಕ ತಿರ್ಯಂಚ ಗತಿ ಬಂಧ ಆಗುವುದಿಲ್ಲ ಅಲ್ವಾ? ಹಾ, ಆಯ್ತಪ್ಪ.